ನಮಸ್ತೆ ಸ್ನೇಹಿತರೆ, ನಾವು ಪಣಕನಹಳ್ಳಿ ರಾಜು ಮಂಡ್ಯ. ಸ್ನೇಹಿತರೆ, ಶ್ರೀರಂಗಪಟ್ಟಣ ತಾಲೂಕು ತಡಗೋಡಿಲಿ ಇದ್ದೀವಿ. ಇದು ಪಟೇಲ್ ಹೋಟ್ಲು ಅಂತ. ಇಲ್ಲಿ 5 ರೂಪಾಯಿಗೆ ದೋಸೆ ಕೊಡ್ತಾರೆ. ಸೌದೆ ಒಲೆ ಏನು ಮಾಡ್ತಾರೆ ಸ್ನೇಹಿತರೆ. ಇಲ್ಲಿ ದೋಸೆ ಫೇಮಸ್. ಬನ್ನಿ ಸ್ನೇಹಿತರೆ, ಬನ್ನಿ ಅವ್ರನ್ನ ಮಾತಾಡ್ಸ್ಕೊ ಬರೋಣ.
ಬಳ್ಳಾರಿಗೌಡ.
ಗೌಡ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
71ನೇ ಇಸ್ವಿದು ಮಾಡ್ತೇವೆ ಸ್ವಾಮಿ.
ನಿಮ್ಮ ಕಾಲದಲ್ಲಿ ಎಷ್ಟಿತ್ತು ದೋಸೆ?
ನಮ್ಮ ಕಾಲ 10 ಪೈಸಾ ಇಡ್ಲಿ ಮಾಡ್ತಿದ್ದೋ ಆಗ.
ಹಾಂ.
ಕುಕ್ಕ ಇಡ್ಲಿ ಮಾಡ್ತಿದ್ದೋ. ಕಾಫಿನೂ 10 ಪೈಸಾ, ದೋಸೆನೂ 10 ಪೈಸಾ ಆವತ್ತಿನ ಕಾಲದಲ್ಲಿ. ವಡೆನೂ 10 ಪೈಸಾ. ಇವಾಗ 5 ರೂಪಾಯಿ ಬೆಲೆ. ಅಲ್ಗಲ್ಲಿ ಬೆಲೆ ಇದ್ದೇ ಅದೇ ಸ್ವಾಮಿ.
ಬೆಳಗ್ಗೆ ಎಷ್ಟು ಗಂಟೆಗೆ ಒಂದು ಹಾಕ್ತಾರೆ ಗೌಡ್ರ?
ಬೆಳಗ್ಗೆ ಒಂದು 7:30 ದೋಸೆ ಹಾಕೋದು, ಕಾಫಿ ಮಾಡೋದು 5-6 ಗಂಟೆಗೆಲ್ಲ ಮಾಡಿಬಿಡ್ತೀವಿ ಕಾಫಿಯ.
ಹ್ಞೂ. ಈ ಸೌದೆ ಎಲ್ಲ ಎಲ್ಲ ಮುರಿಸ್ತದೆ ಗೌಡ್ರ?
ಇನ್ನು 11 ಗಂಟೆ ಗಂಟು ನಡೀತು.
ಸೌದೆ ಇಲ್ಲೇ ತಗೋತೀವಿ ಸ್ವಾಮಿ, ಇಲ್ಲೇ ಸಿಗ್ತವೆ, ತಗೋತೀವಿ ಸ್ವಾಮಿ.
ಹ್ಞೂ. ಹ್ಞೂ.
ಮಣ್ಣಲ್ಲಿ ಇಟ್ಕಲ್ಲಿ ಒಲೆ ಹಾಕಿವಿ, ಮರ ಕುಯ್ಯಿ ಒಟ್ಟು ತುಂಬಿಡ್ತೀವಿ.
ಹ್ಞೂ.
ಡೀಸೆಲ್ ಹಾಕ್ಬಿಟ್ಟು ಹಸ್ಬಿಟ್ಟು ಸೌದೆ ಮಡಗಿದ್ರೆ ಉರಿಯುತ್ತೆ,
ಹ್ಞೂ, ಚೆನ್ನಾಗಿ ಬರುತ್ತಾ ಪಟೇಲಪ್ಪ?
ಚೆನ್ನಾಗಿ ಉರಿಯುತ್ತೆ, ಚೆನ್ನಾಗಿ ಉರಿಯುತ್ತೆ. ದೋಸೆ ಉರಿಯುತ್ತೆ ಅದ್ರಲ್ಲಿ ನಾವು.
ಹ್ಞೂ. ಚಟ್ನಿಗೆಲ್ಲ ಏನೇನು ಹಾಕ್ತಾರೆ ಗೌಡ್ರ ನೀವು?
ಚಟ್ನಿಗೆ ಒಣಮೆಣಸಿಕಾಯಿ, ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ, ತೆಂಗಿನಕಾಯಿ, ಕಳ್ಳೆ ಎಲ್ಲ ಹಾಕುತ್ತೆ.
ಕಳ್ಳೆ.
ಆಮೇಲೆ ಇದಕ್ಕೆ ಒಂದು ಚಟ್ನಿಗೆ ಒಗ್ಗರಣೆ ಕೊಡ್ತೀವಿ.
ಪುರ ಜನಗಳು ಎಲ್ಲಿಂದ ಬರ್ತಾರ ಅಲ್ಲಿ ತಿನ್ನಕ್ಕೆ ಎಲ್ಲಿಂದ?
ಜನಗಳು ಎಲ್ಲ ಹೊರಗಡೆಯಿಂದ ಎಲ್ಲ ಬೇಕಾದರೂ ಬರ್ತಾರೆ ಸ್ವಾಮಿ. ಅರಕೇರಿಂದ ಬರ್ತಾರೆ, ಕೊಡೆಯಲ್ಲಿಂದ ಬರ್ತಾರೆ, ಪಿಹಳ್ಳಿಯಿಂದ ಬರ್ತಾರೆ, ಮಂಡ್ಯದಿಂದಲೂ ಬರ್ತಾರೆ. ಇಲ್ಲ ಆಡೆ ಆಫೀಸಲ್ಲಿ ಹತ್ತಾಗಿತ್ತಾಗ ಹೋಗೋರು. ನಮ್ಮ MLA Babanna ಬಂದವ್ರೆ, ಅವರು ಬಂದು ಸಮಯ ನಾಷ್ಟ ಮಾಡ್ಕೊ ಹೋಗ್ತಾರೆ.
ನೀವೇನೇ ತಕಂದ್ರು 5 ರೂಪಾಯಿ.
5 ರೂಪಾಯಿ.
ಬೋಂಡಾ, ದೋಸೆ, ಕಾಫಿ, ಕಾಫಿ, ಟೀ.
ಹಾಂ, ಬೋಂಡ, ದೋಸೆ. ಹಾಂ ಹ್ಞೂ. ಇವತ್ತಿನ ಬೆಲೆ ಅದೇ ಬುದ್ಧಿ. ಇವತ್ತಿನ ಬೆಲೆ ಸಾಮಾನ್ಗೆ ಅವತ್ತು ಒಂಥರ ವಿಚಾರ, ಇವತ್ತು ಒಂಥರದ ವಿಚಾರ.
ಹೋಗ್ತಾ ಇದ್ದೀರಾ?
ಹ್ಞೂ,
ಇಕ್ಕಲ್ ಮಾಡ್ಬೇಕಾ?
ಹಾಂ.
7:15 ಆಯ್ತಾ ಬಂತು. ನೀವು ಗದ್ದೆಗೆ ಹೋದ್ರೆ ಒಂದೇ ಸಾರಿ ನಾಷ್ಟ ಮಾಡ್ಕೊಂಡು ದೋಸೆ ಒಳ್ಳೆ ಚೆನ್ನಾಗಿರ್ತದಲ್ಲ.
ಇನ್ನು ಕಲ್ಲೇ ಮಡಗಿಲ್ಲ, ಕಲ್ಲ ಬಿಸಿ ಬಿಸಿ ತಿನ್ಕೋ ಹೋಗೋದು.
ಇಲ್ಲ, ಬೋಂಡ ತರ್ತಾರೆ ಅಣ್ಣ ಈಗ. ಹಾ, ಬೋಂಡ ತರ್ತಾರೆ. ಒಂದೇ ಸಾರಿ ನಾಷ್ಟ ಮಾಡ್ಕೊಂಡು ಇಕ್ಕಲ್ ತೆಗಿಕೊ.
ಫಸ್ಟ್ ದೋಸೆನ ಊದ್ಬಿಟ್ಟು ತಗೊಂಡೋಗಿ ಕಾಗೆಗೆ ಮಡಗ್ತಾರೆ. ಯಾರಿಗೂ ಕೊಡಲ್ಲ ಮನುಷ್ಯರಿಗೆ. ಮೊದಲು ಕಾಗೆಗೆ ಮಡಗ್ಬಿಟ್ಟು ಒಂದು ದೋಸೆನ ಆಮೇಲೆ ಬಂದು ಜನಗಳಿಗೆ ಕೊಡುವ ಒಂದು ಪದ್ಧತಿ ಇದು.
ಆಲೂಗಡ್ಡೆ ಇಲ್ಲಿ ತಿಂತಾರೆ. ಆಮೇಲೆ ಇವ್ರು ಚಟ್ನಿ ತಿನ್ನೋಕೆ ಸುಮಾರು ಜನ ಲೋಟ ತಗೊಂಬತ್ತವ್ರೆ. ಚಟ್ನಿ ತಿನ್ನೋಕೆ 5 ರೂಪಾಯಿ ದೋಸೆ,
ಎಷ್ಟು? ಬೇರೆ?
ಬೋಂಡ 5 ರೂಪಾಯಿ, ಟೀ 5 ರೂಪಾಯಿ. ತಿನ್ನೋಕೆ ಶುರು ಮಾಡಿ 25 ವರ್ಷ ಆಗೋದ್ರು ನಾವು. ಇವನು ಮಕ್ಕಳಿಗೆಲ್ಲ ಭಾಳ ಸಹಕಾರ ಕೊಡ್ತಾವನೆ.
5 ರೂಪಾಯಿ ದೋಸೆಗೆ 5 ರೂಪಾಯಿ. ಹಿಂದ್ಲಿಂದಲೂ 10 ಪೈಸಾ ಟೀ ಇದ್ದಾಗ್ಲಿಂದಲೂ ಮಾಡ್ಕೊ ಬರ್ತಾ ಇದ್ದಾನೆ. 20 ಪೈಸಾ ದೋಸೆ ಇದ್ದಾಗಲೂ ಮಾಡ್ಕೊ ಬನ್ನ.
ಇವಾಗ 5 ರೂಪಾಯಿಗೆ ಬಂದವನೆ. ಮಕ್ಕಳು ಹೋಟ್ಲು ಅಂತಲೂ ಹೆಸರಿಗೆ ಬಂದ್ಬಿಟ್ಟದ ಇದು. ದೊಡ್ಡವ್ರು ಚಿಕ್ಕವರೆಲ್ಲ ಬರ್ತಾರೆ. 12 ಗಂಟೆ ಗಂಟ್ಲು ತಿಂಡಿ ಕೊಡ್ತಾನೆ.
ಏನಪ್ಪ ಅಂತಂದರೆ ದುಡ್ಡು ಇದ್ರೂ ಕೊಡ್ತಾನೆ ದೋಸೆನ, ದುಡ್ಡು ಇಲ್ಲದೇ ಇದ್ರೂ ತಿನ್ಕೊಂಡು ಹೋಗ್ಬೋದು. ಜೊತೆಗೆ ಯಾರು ಭಿಕ್ಷುಕರು ಹೊರಗಡೆಯವ್ರು ಏನಾರು ಬಂದು ಸ್ವಾಮಿ ಈ ಥರ ನನಗೆ ಹೊಟ್ಟೆಗಿಲ್ಲ ಅಂತ ಅಂದರೆ ಕುಂಡ್ರಿಸಿ ದೋಸೆ ಕೊಟ್ಟು ಕಾಫಿ ಎಲ್ಲ ಕೊಟ್ಟು ಕಳಿಸ್ತಾರೆ. ದುಡ್ಡಿಲ್ಲ ಕಣ ನಾಳೆ ಕೊಡ್ತಾರೆ, ಹೋಗಪ್ಪ ನೀನು ಹೋಗಪ್ಪ ಎತ್ತಿನ ಮಾತು. ಆಮೇಲೆ ಫ್ರೀ ಬಡವರು ಬಗ್ಗರು ಬಂದರೆ ಒಂದು 50 ವರ್ಷದ ಹಿಂದೆನೂ ಕೂಡ ಎಷ್ಟೋ ಜನ ಇಲ್ಲಿ ಕುಂತ್ಕೊಂಡು ಫ್ರೀ ತಿನ್ಕೊಂಡು ಹೋಗಿರೋರು ಉದಾಹರಣೆಗಳಿವೆ. ಆಧುನಿಕ ಪ್ರಪಂಚದಲ್ಲಿ ತಳಿಕಿದೆಯಲ್ಲ, ಆ ತಳಿಕಿಲ್ಲ ಇವನಿಗೆ. ಹಿಂದಿನಿಂದ ಏನು ಪದ್ಧತಿ ಮಾಡ್ಕೊಂಡು ಬಂದಿದ್ದಾರೋ ಅದೇ ಥರ.
ಇಲ್ಲಿ ಸುಮಾರು ವರ್ಷದಿಂದ ದೋಸೆ ತಿಂತಾಯಿದ್ದೀನಿ ನಾನು. ದೋಸೆ ಸೌದೆ ಒಲೆಯಿಂದ ಮಾಡಿರೋದ್ರಿಂದ ಉತ್ತಮವಾಗಿ ಇರ್ತದೆ. ಚಟ್ನಿ ಎಲ್ಲೂ ಅಕ್ಕಪಕ್ಕ ಹಳ್ಳೀಲಿ ಸಿಗುವುದಿಲ್ಲ. ನಾನು ಮೈಸೂರಿಗೆ ಹೋಗ್ತೀನಿ ಡ್ಯೂಟಿಗೆ, ಮೈಸೂರಲ್ಲೂ ಈ ಟೇಸ್ಟ್ ಸಿಗೋಲ್ಲ. ಆದ್ದರಿಂದ ನಾನು ಇಲ್ಲಿ ಬಂದು ಬೆಳಗ್ಗೆ ತಿಂಡಿ ತಿನ್ಕೊಂಡು ಮೈಸೂರು ಡ್ಯೂಟಿಗೆ ಹೋಗ್ತೀನಿ.